ಗೌಡ್ರಿಗೆ ಬೇರೆ ಕೆಲಸನೇ ಇಲ್ಲ. ಹಿಂದುತ್ವ, ನಾನು ಹಿಂದುತ್ವ ಮೇಲೆ ನಡೀತೀನಿ ಅನ್ನೋದು, ಮುಸ್ಲಿಮ್ಸಿಗೆ ಬೈಯೋದು. ಇವ್ರು ಹಿಂದೂ ಯಾವಾಗ ಆದರು ಅಂತ ನನ್ನ ಪ್ರಶ್ನೆ ಇದೆ ಇವತ್ತು ನಿಮ್ಮ ಮುಖಾಂತರ ಅವ್ರಿಗೆ. ಎರಡು ಸಾವಿರದ ಹದಿಮೂರರಲ್ಲಿ ಇವರು ಮುಸ್ಲಿಮ್ರಿದ್ರಲ್ಲ, ಟೋಪಿ ಹಾಕ್ಕೊಂಡು ಇದು ಬಿಟ್ಕೊಂಡು ಮುಸ್ಲಿಮರ ದೇವಸ್ಥಾನಗಳಿಗೆ, ದರ್ಗಾಗಳಿಗೆ ಹೋಗೋದು, ಮಸೀದಿಗೆ ಹೋಗೋದು, ನಮಾಜ್ಗೆ ಹೋಗೋದು ಮಾಡ್ತಿದ್ರು. ಅವಾಗ ಇವರು ಮುಸ್ಲಿಮರಿದ್ದರು. ಇವರು ಹಿಂದೂ ಯಾವಾಗಾದರು? ಅವರು ಅದನ್ನು ಸ್ಪಷ್ಟಪಡಿಸ್ಬೇಕು. ನಿಮಗೆ ಇಸ್ಲಾಮದ ಬಗ್ಗೆ, ಧರ್ಮದ ಬಗ್ಗೆ, ಮೊಹಮ್ಮದ್ ಪೈಗಂಬರರ ಬಗ್ಗೆ ಏನಾದರೂ ಜ್ಞಾನ ಇದೆಯಾ? ಇವ್ರ ಬಗ್ಗೆ ಯಾಕೆ ವಿಚಾರ ಮಾಡ್ತೀರಿ? ನೀವು ಬಸವಣ್ಣವ್ರ ಬಗ್ಗೆ ವಿಚಾರ ಮಾಡಿರಿ, ಲಿಂಗಾಯತರಿದ್ದೀರಿ. ವೀರಶೈವರ ಬಗ್ಗೆ ವಿಚಾರ ಮಾಡಿರಿ, ಸಿದ್ಧಾಂತ ಶಿಖಾಮಣಿ ಬಗ್ಗೆ ವಿಚಾರ ಮಾಡಿರಿ, ಭಗವದ್ಗೀತಾನ ಸ್ಟಡಿ ಮಾಡಿರಿ, ಬಸವಣ್ಣನವ್ರ ವಚನಗಳನ್ನು ಸ್ಟಡಿ ಮಾಡಿರಿ. ಲಿಂಗಾಯತ ಧರ್ಮದಲ್ಲಿ ನೀವು ಹುಟ್ಟಿ ಬಸವಣ್ಣನ ವಚನಗಳು ನಿಮ್ಗೆ ಹೇಳಕ್ಕೆ ಬರೋದಿಲ್ಲ ಇವತ್ತು, ಅದ್ರ ಬಗ್ಗೆ ಅರ್ಥ ಗೊತ್ತಿಲ್ಲ. ಬನ್ನಿ, ನಾವೆಲ್ಲ ಕಲಿಸ್ತೀವಿ ನಿಮಗೆ, ಇವು ಇವೆಲ್ಲ ಕಲಿಸ್ತೀವಿ ಬರ್ರಿ. ವಿಭೂತಿ ಅಂದ್ರೆ ಏನು, ಕುಕಮ್ ಅಂದ್ರೆ ಏನು, ಪೂಜೆ ಅಂದ್ರೆ ಏನು, ಪುನಸ್ಕಾರ ಅಂದ್ರೆ ಏನು, ಭಜನಾ ಅಂದ್ರೆ ಏನು, ಪ್ರವಚನ ಅಂದ್ರೆ ಏನು, ಎಲ್ಲ ಕಲಿಸ್ತೀವಿ ಬರ್ರಿ ನಾವು. ನಿಮಗಂತೂ ಕಲಿಯೋಕ್ಕಾಗಲಿಲ್ಲ, ನಿಮಗೆ ಬರೀ ಮುಸ್ಲಿಮರು ಟೀಕೆ ಮಾಡೋದು. ಏನು ಅರ್ಹತೆ ಇದೆ ನಿಮಗೆ? ಈ ಗೋಸುಂಬೆತನ ಬಿಡಿ, ನೀವು ರಾಜಕೀಯ ಮಾಡೋದಿದ್ರೆ ಮಾಡಿ. ಮುಸ್ಲಿಮರನ್ನು ನಡುವು ತೊಗೊಂಡು ಯಾಕೆ ರಾಜಕೀಯ? ಪ್ರತಿಯೊಂದರಲ್ಲಿ ನೀವು ಹೋಗಿದ್ದು ರಾಮನವಮಿಗಲ್ಲಿ, ರಾಮನವಮಿಯಲ್ಲಿ ಮೊಹಮ್ಮದ್ ಪೈಗಂಬರ್ ಎಲ್ಲಿ ಹುಟ್ಟ್ಯಾರ? ಠಾಕರನ ಮನ್ಯಾಗ ಹುಟ್ಟ್ಯಾರ. ನಿಮ್ಮ ಮುತ್ತೆ ಎಲ್ಲಿ ಹುಟ್ಟ್ಯಾರ ಅಂದು ಬರ್ರಿ, ವೇದಿಕೆ ತಯಾರು ಮಾಡ್ತೀವಿ, ಬಂದು ಹೇಳಿ ಬರ್ರಿ. ನಿಮ್ಮ ಮುತ್ತೆ ಎಲ್ಲಿ ಹುಟ್ಟಿದ್ರು, ನಿಮ್ಮ ಹಿರಿಯರು ಎಲ್ಲಿ ಹುಟ್ಟಿದ್ರು, ತಾತ ಎಲ್ಲಿ ಹುಟ್ಟಿದ್ರು, ಅವ್ರು ಹ್ಯಾಂಗೆ ಹುಟ್ಟಿದ್ರು, ನಿಮ್ಮದು ನೀವು ಸಂಶೋಧನೆ ಮಾಡ್ಕೊಡ್ರಿ. ಬಸವಣ್ಣವರು ಒಂದು ವಚನ ನೆನಪಿಟ್ಕೋರಿ ಯಾವಾದರೆ. ಗೌಡ್ರಿಗೆ ಬೇರೆ ಕೆಲಸನೇ ಇಲ್ಲ. ಹಿಂದುತ್ವ, ನಾನು ಹಿಂದುತ್ವ ಮೇಲೆ ನಡೀತೀನಿ ಅನ್ನೋದು, ಮುಸ್ಲಿಮ್ಸಿಗೆ ಬೈಯೋದು. ಇವ್ರು ಹಿಂದೂ ಯಾವಾಗ ಆದರು ಅಂತ ನನ್ನ ಪ್ರಶ್ನೆ ಇದೆ ಇವತ್ತು ನಿಮ್ಮ ಮುಖಾಂತರ ಅವ್ರಿಗೆ. ಎರಡು ಸಾವಿರದ ಹದಿಮೂರರಲ್ಲಿ ಇವರು ಮುಸ್ಲಿಮ್ರಿದ್ರಲ್ಲ, ಟೋಪಿ ಹಾಕ್ಕೊಂಡು ಇದು ಬಿಟ್ಕೊಂಡು ಮುಸ್ಲಿಮರ ದೇವಸ್ಥಾನಗಳಿಗೆ, ದರ್ಗಾಗಳಿಗೆ ಹೋಗೋದು, ಮಸೀದಿಗೆ ಹೋಗೋದು, ನಮಾಜ್ಗೆ ಹೋಗೋದು ಮಾಡ್ತಿದ್ರು. ಅವಾಗ ಇವರು ಮುಸ್ಲಿಮರಿದ್ದರು. ಇವರು ಹಿಂದೂ ಯಾವಾಗಾದರು? ಅವರು ಅದನ್ನು ಸ್ಪಷ್ಟಪಡಿಸ್ಬೇಕು. ನಿಮಗೆ ಇಸ್ಲಾಮದ ಬಗ್ಗೆ, ಧರ್ಮದ ಬಗ್ಗೆ, ಮೊಹಮ್ಮದ್ ಪೈಗಂಬರರ ಬಗ್ಗೆ ಏನಾದರೂ ಜ್ಞಾನ ಇದೆಯಾ? ಇವ್ರ ಬಗ್ಗೆ ಯಾಕೆ ವಿಚಾರ ಮಾಡ್ತೀರಿ? ನೀವು ಬಸವಣ್ಣವ್ರ ಬಗ್ಗೆ ವಿಚಾರ ಮಾಡಿರಿ, ಲಿಂಗಾಯತರಿದ್ದೀರಿ. ವೀರಶೈವರ ಬಗ್ಗೆ ವಿಚಾರ ಮಾಡಿರಿ, ಸಿದ್ಧಾಂತ ಶಿಖಾಮಣಿ ಬಗ್ಗೆ ವಿಚಾರ ಮಾಡಿರಿ, ಭಗವದ್ಗೀತಾನ ಸ್ಟಡಿ ಮಾಡಿರಿ, ಬಸವಣ್ಣನವ್ರ ವಚನಗಳನ್ನು ಸ್ಟಡಿ ಮಾಡಿರಿ. ಲಿಂಗಾಯತ ಧರ್ಮದಲ್ಲಿ ನೀವು ಹುಟ್ಟಿ ಬಸವಣ್ಣನ ವಚನಗಳು ನಿಮ್ಗೆ ಹೇಳಕ್ಕೆ ಬರೋದಿಲ್ಲ ಇವತ್ತು, ಅದ್ರ ಬಗ್ಗೆ ಅರ್ಥ ಗೊತ್ತಿಲ್ಲ. ಬನ್ನಿ, ನಾವೆಲ್ಲ ಕಲಿಸ್ತೀವಿ ನಿಮಗೆ, ಇವು ಇವೆಲ್ಲ ಕಲಿಸ್ತೀವಿ ಬರ್ರಿ. ವಿಭೂತಿ ಅಂದ್ರೆ ಏನು, ಕುಕಮ್ ಅಂದ್ರೆ ಏನು, ಪೂಜೆ ಅಂದ್ರೆ ಏನು, ಪುನಸ್ಕಾರ ಅಂದ್ರೆ ಏನು, ಭಜನಾ ಅಂದ್ರೆ ಏನು, ಪ್ರವಚನ ಅಂದ್ರೆ ಏನು, ಎಲ್ಲ ಕಲಿಸ್ತೀವಿ ಬರ್ರಿ ನಾವು. ನಿಮಗಂತೂ ಕಲಿಯೋಕ್ಕಾಗಲಿಲ್ಲ, ನಿಮಗೆ ಬರೀ ಮುಸ್ಲಿಮರು ಟೀಕೆ ಮಾಡೋದು. ಏನು ಅರ್ಹತೆ ಇದೆ ನಿಮಗೆ? ಈ ಗೋಸುಂಬೆತನ ಬಿಡಿ, ನೀವು ರಾಜಕೀಯ ಮಾಡೋದಿದ್ರೆ ಮಾಡಿ. ಮುಸ್ಲಿಮರನ್ನು ನಡುವು ತೊಗೊಂಡು ಯಾಕೆ ರಾಜಕೀಯ? ಪ್ರತಿಯೊಂದರಲ್ಲಿ ನೀವು ಹೋಗಿದ್ದು ರಾಮನವಮಿಗಲ್ಲಿ, ರಾಮನವಮಿಯಲ್ಲಿ ಮೊಹಮ್ಮದ್ ಪೈಗಂಬರ್ ಎಲ್ಲಿ ಹುಟ್ಟ್ಯಾರ? ಠಾಕರನ ಮನ್ಯಾಗ ಹುಟ್ಟ್ಯಾರ. ನಿಮ್ಮ ಮುತ್ತೆ ಎಲ್ಲಿ ಹುಟ್ಟ್ಯಾರ ಅಂದು ಬರ್ರಿ, ವೇದಿಕೆ ತಯಾರು ಮಾಡ್ತೀವಿ, ಬಂದು ಹೇಳಿ ಬರ್ರಿ. ನಿಮ್ಮ ಮುತ್ತೆ ಎಲ್ಲಿ ಹುಟ್ಟಿದ್ರು, ನಿಮ್ಮ ಹಿರಿಯರು ಎಲ್ಲಿ ಹುಟ್ಟಿದ್ರು, ತಾತ ಎಲ್ಲಿ ಹುಟ್ಟಿದ್ರು, ಅವ್ರು ಹ್ಯಾಂಗೆ ಹುಟ್ಟಿದ್ರು, ನಿಮ್ಮದು ನೀವು ಸಂಶೋಧನೆ ಮಾಡ್ಕೊಡ್ರಿ.
ಬಸವಣ್ಣವರು ಒಂದು ವಚನ ನೆನಪಿಟ್ಕೋರಿ ಯಾವಾದರೆ.